Yellapur ಪಟ್ಟಣದ ವಿನಾಯಕನಗರ ನಿವಾಸಿ ಸುನಿಲ್ ಭಾಸ್ಕರ್ ಆಚಾರಿ ಓದಿದ್ದು ಕೇವಲ 9ನೇ ತರಗತಿಯವರೆಗೆ ಮಾತ್ರ. ವಿದ್ಯೆ ಅಷ್ಟಾಗಿ ಒಲಿಯಲಿಲ್ಲ. ಆದರೆ ಕಲಾ ಸರಸ್ವತಿ ಸುನಿಲನ ಕೈಬಿಡಲಿಲ್ಲ. ಹೀಗಾಗಿ ಈತನ ಕೈಯಲ್ಲಿ ನೂರಾರು ಕಲಾಕೃತಿಗಳು ಹೊರಹೊಮ್ಮಿದ್ದು ರಾಜ್ಯದ ಅನೇಕ ದೇವಾಲಯಗಳಲ್ಲಿ ಜೀವತಾಳಿ ನಿಂತಿವೆ.
ಸುನಿಲ್ನ ತಂದೆ ಭಾಸ್ಕರಪ್ಪು ಆಚಾರಿ ಮರಗೆಲಸ ಮತ್ತು ಕೃಷಿ ಕಾಯಕ ಮಾಡಿಕೊಂಡಿದ್ದವರು. ಅವರ 7 ಮಂದಿ ಮಕ್ಕಳಲ್ಲಿ ಕೊನೆಯವನಾದ ಸುನಿಲ್ ಆಚಾರಿ ಸುಂದರ ಮೂರ್ತಿ ಕೆತ್ತನೆಯಲ್ಲಿ ಎತ್ತಿದ ಕೈ. ಅದರಲ್ಲೂ ದೇವರ ಮೂರ್ತಿಗಳಂತೂ ಜಡಚೇತನವೆನಿಸದೆ ಜೀವಂತಿಕೆಯ ಸಾಕ್ಷಾತ್ಕಾರವೆನಿಸುವಂತೆ ರೂಪ ನೀಡ್ತಾನೆ. ಕಲೆ ಸಾಧಕನ ಸ್ವತ್ತೇ ಹೊರತು ಸೋಮಾರಿಯ ಸ್ವತ್ತಲ್ಲ ಎಂಬುದಕ್ಕೆ ಸುನಿಲ್ ಜ್ವಲಂತ ನಿದರ್ಶನನಾಗಿದ್ದಾನೆ. ಸದ್ಯ 3 ಮೂರ್ತಿಗಳ ಕೆತ್ತನೆಯಲ್ಲಿ ಸುನಿಲ್ ತೊಡಗಿಕೊಂಡಿದ್ದು 3 ದೇವಿ ಮೂರ್ತಿಗಳು ಸಿದ್ಧಗೊಳ್ತಿವೆ. ಶಿಲ್ಪಕಲೆಯಿಂದ ಜೀವನ ಸಾಗಿಸುತ್ತಿರುವ ಸುನಿಲ್ ತನ್ನ ಬದುಕು ಕಟ್ಟಿಕೊಳ್ಳುವುದರೊಂದಿಗೆ ಊರಿನ ಕೀರ್ತಿಯನ್ನ ಕಲಾವಿದನಾಗಿ ಪಸರಿಸುತ್ತಿದ್ದಾನೆ. ಆತನ ಕಲಾಶ್ರದ್ಧೆ ಹೀಗೆ ಮುಂದುವರೆದು ಇನ್ನಷ್ಟು ಶಿಲೆಗಳು ಸುಂದರ ರೂಪತಾಳಿ ಕಂಗೊಳಿಸಲಿ ಎಂಬುದು ಎಲ್ಲರ ಹಾರೈಕೆಯಾಗಿದೆ.
ಪರಿಶಿಷ್ಟ ಜಾತಿ ಮೀಸಲಾತಿಯ ವಿಷಯದಲ್ಲಿ ಮೊಗೇರ್ ಸಮಾಜದವರ ವಿರುದ್ಧ ವ್ಯವಸ್ಥಿತವಾಗಿ ಪಿತೂರಿ ನಡೆಯುತ್ತಿದ್ದು, ಜಾಲಿ ಪಟ್ಟಣ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧಿಸಿರುವ ಮೊಗೇರ್ ಸಮಾಜದ ಅಭ್ಯರ್ಥಿಗಳ ಜಾತಿ ಪ್ರಮಾಣ ಪತ್ರ ರದ್ದತಿ ಆದೇಶವನ್ನು ಹಿಂಪಡೆಯಬೇಕು ಎಂದು ಆಗ್ರಹಿಸಿ ಗುರುವಾರ ಪಟ್ಟಣದ ಲಕ್ಷ್ಮೀ ಸರಸ್ವತಿ ಮೊಗೇರ್ ವಿದ್ಯಾವರ್ಧಕ ಸಂಘದ ವತಿಯಿಂದ ತಹಶೀಲ್ದಾರ್ ಕಚೇರಿಯ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಭಟ್ಕಳ ತಾಲೂಕಿನ ಅಂಜುಮನ್ ಕಾಲೇಜ್ ರಸ್ತೆಯ ಮೊಗೇರ್ ವಿದ್ಯಾವರ್ಧಕ ಸಂಘದ ಕಚೇರಿಯಲ್ಲಿ ಗುರುವಾರ ಬೆಳಿಗ್ಗೆ ಸಭೆ ಸೇರಿದ ಮೊಗೇರ್ ಸಮಾಜದ ಮುಖಂಡರು ಅಲ್ಲಿಂದ ಮಿನಿ ವಿಧಾನಸೌಧಕ್ಕೆ ತೆರಳಿ ತಹಶೀಲ್ದಾರರನ್ನ ಭೇಟಿ ಮಾಡಿ ಅಹವಾಲು ಮಂಡಿಸಿದ್ರು. 1978ರಿಂದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಆದೇಶ ನಿರ್ದೇಶನಗಳ ಅನುಗುಣವಾಗಿ ಉತ್ತರ ಕನ್ನಡ ಜಿಲ್ಲೆಯ ಮೊಗೇರ ಸಮುದಾಯದವರು ಪರಿಶಿಷ್ಟ ಜಾತಿ ಮೀಸಲಾತಿ ಸೌಲಭ್ಯವನ್ನು ಪಡೆಯುತ್ತಾ ಬಂದಿದ್ದು, ಇತ್ತೀಚಿನ ವರ್ಷಗಳಲ್ಲಿ ಮೊಗೇರ ಸಮಾಜದವರ ವಿರುದ್ಧ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಇಲ್ಲಸಲ್ಲದ ದೂರನ್ನ ಸಲ್ಲಿಸಿ ಸಮಾಜದವರಿಗೆ ವಿನಾಕಾರಣ ತೊಂದರೆಯನ್ನ ನೀಡುತ್ತಿವೆ. ಇವರ ಕಿರುಕುಳದಿಂದ ಬೇಸತ್ತು ಈಗಾಗಲೇ ಕರ್ನಾಟಕ ಗೌರವಾನ್ವಿತ ಉಚ್ಚ ನ್ಯಾಯಾಲಯ, ಭಾರತದ ಸರ್ವೋಚ್ಚ ನ್ಯಾಯಾಲಯ, ಭಾರತ ಸರ್ಕಾರದ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ಆಯೋಗದ ಮೆಟ್ಟಿಲನ್ನ ಏರಿದ್ದು, ಅಲ್ಲಿಂದ ಬಂದಿರುವ ಆದೇಶ ನಿರ್ದೇಶನಗಳು ಮೊಗೇರ ಸಮಾಜದ ಪರವಾಗಿವೆ. ಆದರೂ ಮೊಗೇರ ಸಮಾಜದ ಜನರಿಗೆ ಪುನಃ ಅನ್ಯಾಯವೆಸಗಲಾಗ್ತಿದೆ. ಭಟ್ಕಳ ಜಾಲಿ ಪಟ್ಟಣ ಪಂಚಾಯಿತಿಗೆ ನಡೆಯುತ್ತಿರುವ ಚುನಾವಣೆಗೆ ಪರಿಶಿಷ್ಟ ಜಾತಿ ಮೀಸಲಾತಿಯಡಿಯಲ್ಲಿ ಮೊಗೇರ್ ಸಮಾಜದವರು ಆಮೇದುವಾರಿಕೆ ಸಲ್ಲಿಸಿದ್ದು, ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಜಾತಿ ಪ್ರಮಾಣ ಪತ್ರವನ್ನು ರದ್ದುಪಡಿಸಿ ತಪ್ಪು ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಜಿಲ್ಲಾಧಿಕಾರಿಗಳ ಕಾರ್ಯಾಲಯವು ನ್ಯಾಯಾಲಯದ ಆದೇಶ ನಿರ್ದೇಶನಗಳ ಅಂಶಗಳನ್ನು ಪರಿಗಣಿಸದೆ ತೆಗೆದುಕೊಂಡಿರುವ ತೀರ್ಮಾನ ನಮಗೆ ಆಘಾತ ಹಾಗೂ ಆಶ್ಚರ್ಯವನ್ನ ಉಂಟು ಮಾಡಿದೆ. ಜಿಲ್ಲಾಧಿಕಾರಿಗಳು ತಕ್ಷಣದಿಂದ ಜಾರಿ ಬರುವಂತೆ ಆದೇಶವನ್ನ ಹಿಂಪಡಿಬೇಕು. ಇಲ್ಲದೇ ಇದ್ರೆ ಮುಂದಿನ ದಿನಗಳಲ್ಲಿ ಮೊಗೇರ ಸಮಾಜದ ಜನರಿಗೆ ಆಗುತ್ತಿರುವ ಅನ್ಯಾಯ ಹಾಗೂ ಅವಮಾನವನ್ನ ಪ್ರತಿಭಟಿಸಿ ಬೃಹತ್ ಹೋರಾಟವನ್ನ ನಡೆಸುತ್ತೇವೆ ಎಂದು ಮನವಿ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ತಹಶೀಲ್ದಾರ್ ಎಸ್ ರವಿಚಂದ್ರ ಮನವಿ ಪತ್ರವನ್ನ ಸ್ವೀಕರಿಸಿದರು. ಭಟ್ಕಳದ ಲಕ್ಷ್ಮೀ ಸರಸ್ವತಿ ಮೊಗೇರ್ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಅಣ್ಣಪ್ಪ ಮಂಜಪ್ಪ ಮೊಗೇರ್, ಕಾರ್ಯದರ್ಶಿ ರವಿರಾಜ್ ಚೌಕಿಮನೆ, ದಾಸಿ ಮೊಗೇರ್, ಭಾಸ್ಕರ್ ಗೋವಿಂದ್ ಮೊಗೇರ್, ಜಟಗ ಮೊಗೇರ್, ಫಕೀರ್ ಮೊಗೇರ್, ವಾಸು ಮೊಗೇರ್, ಶ್ರೀಧರ್ ಮೊಗೇರ್ ಮುಂಡಳ್ಳಿ, ಭಾಸ್ಕರ್ ದೈಮನೆ, ಕುಮಾರ್ ಹೆಬಳೆ ಮೊದಲಾದವರು ಉಪಸ್ಥಿತರಿದ್ದರು.
ಗ್ರಾಮೀಣ ಭಾಗದ ಜನರಿಗೆ ಉದ್ಯೋಗ ನೀಡಿ ಅಲ್ಲಿನ ಪರಿಸರವನ್ನು ಅಭಿವೃದ್ಧಿಪಡಿಸಲು ಜಾರಿಗೆ ತಂದಿರುವ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆ ಭಟ್ಕಳದಲ್ಲಿಯೂ ಸಮರ್ಪಕವಾಗಿ ಅನುಷ್ಠಾನಗೊಂಡಿಲ್ಲ ಎಂದು ಜಿಲ್ಲಾ ನರೇಗಾ ಸಾರ್ವಜನಿಕ ತನಿಖಾಧಿಕಾರಿ ಆರ್ಜಿ ನಾಯ್ಕ್ ಅಸಮಾಧಾನವನ್ನು ಹೊರಹಾಕಿದ್ದಾರೆ.
ಗುರುವಾರ ಸಂಜೆ ಅಧಿಕಾರಿಗಳ ಸಭೆ ನಡೆಸಿ ಮಾತನಾಡಿದರು. ಇಲ್ಲಿನ ಮಾರುಕೇರಿ ಕೋಟಖಂಡ ಭಾಗದಲ್ಲಿ 3 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೊಳೆಗೆ ಪಿಚಿಂಗ್ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಲಾಗಿದೆ. ಆದರೆ 85,000 ರೂಪಾಯಿ ವೆಚ್ಚದ ಕಾಮಗಾರಿಯನ್ನ ಮಾಡಿ ಬಿಡಲಾಗಿದೆ. ಕಾಮಗಾರಿ ಪೂರ್ಣಗೊಳ್ಳದೇ ಇದ್ರೆ ಅದರಿಂದ ಸಾರ್ವಜನಿಕರಿಗೆ ಯಾವುದೇ ಪ್ರಯೋಜನ ಇಲ್ಲ. ಈಗ ಮಾಡಿದ ಕಾಮಗಾರಿಯು ಹೊಳೆ ಸಮುದ್ರವನ್ನ ಸೇರಿಕೊಳ್ಳುತ್ತದೆ. ಇಂತಹ ಕಾಮಗಾರಿಯ ಅಗತ್ಯವಾದರೂ ಏನಿದೆ? ಆದ್ದರಿಂದ ಕಾಮಗಾರಿಯ ಕುರಿತು ವಿಚಾರಣೆ ನಡೆಸಿ ಖರ್ಚಾದ ಹಣವನ್ನು ಸದರಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಎಂಜಿನಿಯರ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಂದ ವಸೂಲಿ ಮಾಡುವಂತೆ ಆದೇಶ ನೀಡಿದ್ದೇನೆ. ಬೈಲೂರಿನಲ್ಲಿಯೂ ಇಕೋ ಪಾರ್ಕ್ ಕಾಮಗಾರಿ ಪ್ರಗತಿಯಲ್ಲಿದೆ. ಆದರೆ ಅಲ್ಲಿ ನಡೆಸುತ್ತಿರುವ ಕಾಮಗಾರಿಯ ಗುಣಮಟ್ಟ ಸರಿಯಾಗಿಲ್ಲ. ನಿಗದಿತ ಕ್ಯೂರಿಂಗ್ ಇಲ್ಲದೆ ಹಾಕಿದ ಸಿಮೆಂಟ್ ಪುಡಿ ಪುಡಿಯಾಗಿ ಬೀಳುತ್ತಿದೆ. ಅವೆಲ್ಲವನ್ನೂ ತೆಗೆದುಹಾಕಿ ಕಾಮಗಾರಿಯನ್ನ ಮತ್ತೊಮ್ಮೆ ನಡೆಸಬೇಕೆಂದು ಸೂಚಿಸಿದರು. ಭಟ್ಕಳದಲ್ಲಿ ಉದ್ಯೋಗ ಖಾತರಿ ಯೋಜನೆ ಪ್ರಗತಿ ಅತ್ಯಂತ ಕಡಿಮೆಯಾಗಿದೆ. ಅಧಿಕಾರಿಗಳ ನಡುವೆ ಸಾಮರಸ್ಯದ ಕೊರತೆ, ಕಾರ್ಡ್ ಬಗ್ಗೆ ಅಜ್ಞಾನ ಇಲ್ಲದೆ ಇರೋದು ಕಾರಣವಾಗಿದೆ. ಗ್ರಾಮೀಣ ಭಾಗದಲ್ಲಿ ಸರ್ಕಾರಿ ನೌಕರರನ್ನ ಹೊರತುಪಡಿಸಿ ಎಲ್ಲರಿಗೂ ಉದ್ಯೋಗ ಕಾರ್ಡ್ ನೀಡಲು ಕ್ರಮ ಕೈಗೊಳ್ಳಬೇಕು. ಇದಕ್ಕೆ ಎಪಿಎಲ್, ಬಿಪಿಎಲ್ ಮಾನದಂಡ ಇಲ್ಲ. ವಸತಿ, ಕೃಷಿ ಹೊಂಡ, ಕೊಟ್ಟಿಗೆ ನಿರ್ಮಾಣ ಸೇರಿದಂತೆ ಕಾರ್ಡ್ ಹೊಂದುವವರಿಗೆ ಸಾಕಷ್ಟು ಸೌಲಭ್ಯ ಪಡೆಯುವ ಅವಕಾಶ ಇದೆ. ಈ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಬೇಕು. ಮುಂದಿನ ಒಂದು ತಿಂಗಳ ಅವಧಿಯಲ್ಲಿ 90% ಗ್ರಾಮೀಣ ಭಾಗದ ಜನರಿಗೆ ಉದ್ಯೋಗ ಕಾರ್ಡ್ ನೀಡಲು ಕ್ರಮ ಕೈಗೊಳ್ಳಬೇಕು ಎಂದರು.
12 120, 10 ಕೋಟಿ ಆಗ್ಬೇಕಲ್ವ ನಿಮ್ಮಲ್ಲಿ ಸ್ವಾಮಿ? 1 ಕೋಟಿ ಪ್ರಗತಿಯಾಗಿದೆ. ಯಾಕೆ 1 ಕೋಟಿ ಪ್ರಗತಿಯಾಗಿದೆ? ಉದ್ಯೋಗ ಚೀಟಿ ಕೊಡುವವರಿಗೆ ಕೊಡ್ಲಿಲ್ಲ. ಲೈನ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು, ಇಂಜಿನಿಯರ್ಗಳು, PDOಗಳು, EO ಮಧ್ಯ ಸಾಮರಸ್ಯದ ಕೊರತೆ. ಏನೋ 9 ಮಂದಿ ಯಾರು ಇವ್ರು ಸೇರಿದ್ದಾರೆ, ಇಲ್ಲಿ ಯಾರು ಸೇರಲ್ಲ. ಇವರು ಎಲ್ಲರೂ ಮದುವೆ ಮನೇಲಿ ಸೇರ್ಬೋದು, ಎಲ್ಲ ಊಟಕ್ಕೆ ಸೇರ್ಬೋದು. ಬಿಟ್ರೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಅಭಿವೃದ್ಧಿ ಕಾಮಗಾರಿಗಳನ್ನ, ಯೋಜನೆಯ ಅನುಷ್ಠಾನದಲ್ಲಿ ಇವ್ರು ಯಾರು ಸೇರಲ್ಲ. ಸಾಮರಸ್ಯದ ಕೊರತೆ ಇದೆ ಅಧಿಕಾರಿಗಳ ಮಧ್ಯ. ಈಗ ನೋಡಿ, ಇದು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಉದ್ಯೋಗ ಚೀಟಿಯನ್ನ ಯಾರಿಗೆ ಕೊಡ್ಬೇಕನ್ನೋ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಉದ್ಯೋಗ ಚೀಟಿ ಗ್ರಾಮೀಣ ಭಾಗದಲ್ಲಿ ವಾಸಿಸುವ ಮತ್ತು 18 ವರ್ಷ ವಯಸ್ಸಾದ ಎಲ್ಲರಿಗೂ ಕೊಡ್ಬೋದು. ಟಾಟಾ ಬಿರ್ಲಾಗೂ ಕೊಡ್ಬೋದು. ಆ ಟಾಟಾ ಬಿರ್ಲಾ ಇಲ್ಲೇ ಗ್ರಾಮೀಣ ಭಾಗದಲ್ಲಿ, ಯಾಕಂದ್ರೆ ಇಲ್ಲಿ APL BPL ಅನ್ನುವಂತ ಕಂಡೀಷನ್ ಇಲ್ಲ. ಇದಕ್ಕೆ ಯಾವಾಗ ಕಟ್ಟಿದ್ದದು? ನೀರೇ ಹಾಕಲಿಲ್ಲ. ಹೋಗಿ ನೋಡ್ತಾ ಬರ್ರಿ. ನಾನು ಬೆಳಿಗ್ಗೆ ಹೋಗಿ ನೋಡಿ ಬಂದಿದ್ದೇನೆ. ಅಲ್ರಿ, ಸಿಮೆಂಟ್ ವರ್ಕಿಗೆ ಎಷ್ಟು ದಿವಸ ನೀರು ಹಾಕ್ಬೇಕು ಮೇಡಮ್? ಸಾಕಾಗಲ್ಲ. ಇದು ನಾರ್ಮಲ್ ಗೋಡೆ ವಾಲ್ ಕನಿಷ್ಠ 2 ವಾರ ನೀವು 3 ಟೈಮ್ ಎ ಡೇ, ಬೆಳಿಗ್ಗೊಮ್ಮೆ, ಮಧ್ಯಾಹ್ನೊಮ್ಮೆ, ಸಾಯಂಕಾಲೊಮ್ಮೆ ಹೋಗಿ ನೋಡಿ ಬನ್ನಿ. ಎಲ್ಲ ಹೀಗೆ ಹೀಗೆ ನೀವು ಪೆನ್ ತಗೊಂಡು ಹೀಗೆ ಆ ಸಿಮೆಂಟ್ ವರ್ಕ್ ಹೀಗೆ ಹಿಡಿದ್ರೆ ಬರ್ರಂತ ಉದುರ್ತದೆ. ಇವಾಗ ತೋರಿಸಿ ನಾನು ಹೀಗೆ ಬರ್ರಂತ ಉದುರ್ತದೆ ಸಿಮೆಂಟ್ ಉದುರ್ತದೆ. ಏನರ್ಥ? ನಾವೇನು BE civil ಮಾಡ್ಬೇಕಂದಿಲ್ಲ. Prima facie you can tell that ಇವರಿಗೆ is not proper ಅಂತ ಹೇಳ್ಬೋದು.
ನರೇಗಾ ಯೋಜನೆ ಅಪರಾತಪರದ ಕುರಿತಂತೆ ಜಿಲ್ಲೆಯಲ್ಲಿ 41 ದೂರುಗಳು ಬಂದಿದ್ದು, 25 ಪ್ರಕರಣಗಳನ್ನು ವಿಚಾರಣೆ ನಡೆಸಿ ಅಂತಿಮ ಆದೇಶ ನೀಡಲಾಗಿದೆ. 9 ಲಕ್ಷ ರೂಪಾಯಿ ವಸೂಲಿಗೆ ಆದೇಶ ನೀಡಲಾಗಿದ್ದು, 22 ಪಿಡಿಒ, 8 ಎಂಜಿನಿಯರ್, 7 ಗ್ರಾಮ ಪಂಚಾಯತ್ ಅಧ್ಯಕ್ಷ, 1 ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ, 2 ಕಾರ್ಯದರ್ಶಿ, 1 ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ, 2 ಮೇಟಿಗಳ ವಿರುದ್ಧ ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡಲಾಗಿದೆ ಎಂದು ಆರ್ಜಿ ನಾಯ್ಕ್ ತಿಳಿಸಿದ್ದಾರೆ.
ಈಗ ಒಂದು ವರ್ಷದಲ್ಲಿ ನನಗೆ 41 ಕಂಪ್ಲೇಂಟ್ ಬಂದಿದೆ. ಅದರಲ್ಲಿ ಈವರೆಗೆ 25 ಕಂಪ್ಲೇಂಟ್ಗಳಲ್ಲಿ ವಿಚಾರಣೆ ನಡೆಸಿ ಅಂತಿಮ ಆದೇಶ ಮಾಡಿದ್ದೇನೆ. ಈ 22 ಪ್ರಕರಣ ಸಾಬೀತಾಗಿದ್ದು 9 ಲಕ್ಷ ರಿಕವರಿಗೆ ಆದೇಶ ಮಾಡಿದ್ದೇನೆ. ಮತ್ತು ಅದರೊಳಗೆ 22 PDOಗಳ ಮೇಲೆ, 8 ಇಂಜಿನಿಯರ್ಗಳ ಮೇಲೆ, 7 ಗ್ರಾಮ ಪಂಚಾಯತ್ ಅಧ್ಯಕ್ಷರ ಮೇಲೆ, ಒಬ್ಬ ಕಾರ್ಯನಿರ್ವಾಹಕ ಅಧಿಕಾರಿ ಮೇಲೆ, ಒಬ್ಬ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ PRED ಮೇಲೆ, ಒಬ್ಬ ಮೇಟ್ ಮೇಲೆ, 2 ಸೆಕ್ರೆಟರಿಗಳ ಮೇಲೆ ಶಿಸ್ತು ಕ್ರಮಕ್ಕೆ ನಾನು ಶಿಫಾರಸು ಮಾಡಿದ್ದೇನೆ. ಇನ್ನು 16 ಪ್ರಕರಣ ವಿಚಾರಣೆ ವಿವಿಧ ಹಂತದಲ್ಲಿ.
ಸಭೆಯಲ್ಲಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಭಾಕರ್ ಚಿಕ್ಕನಮನೆ ಉಪಸ್ಥಿತರಿದ್ದರು.
ಭಟ್ಕಳ ತಾಲೂಕಿನ ಶಿರಾಲಿಯ ಶಾರದಾ ಹೊಳೆಯಲ್ಲಿರುವ ಐತಿಹಾಸಿಕ ಶ್ರೀ ಹಳೇಕೋಟೆ ಹನುಮಂತ ದೇವರ ಪುನರ್ ಪ್ರತಿಷ್ಠಾಪನೆ ಹಾಗೂ ಶಿಲಾಮಯ ದೇವಾಲಯದ ಉದ್ಘಾಟನಾ ಮಹೋತ್ಸವವು ಫೆಬ್ರವರಿ 8ರಿಂದ ಫೆಬ್ರವರಿ 14ರವರೆಗೆ ವಿಜೃಂಭಣೆಯಿಂದ ನೆರವೇರಲಿದೆ ಎಂದು ಶಾಸಕ ಸುನೀಲ್ ನಾಯ್ಕ್ ಹೇಳಿದರು.
ಗುರುವಾರ ಶಾರದಾಹೊಳೆ ಶ್ರೀ ಹಳೇಕೋಟೆ ಹನುಮಂತ ದೇವಾಲಯ ಪಕ್ಕದ ಪ್ರಾಥಮಿಕ ಶಾಲೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಸರಿಸುಮಾರು 5.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನ ಶಿಲಾಮಯ ದೇವಸ್ಥಾನವನ್ನು ನಿರ್ಮಿಸಲಾಗಿದ್ದು, ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಈಗಾಗಲೇ 1 ಕೋಟಿ ರೂಪಾಯಿ ಮಂಜೂರಿ ಮಾಡಿದ್ದಾರೆ. ಮುಜರಾಯಿ ಇಲಾಖೆಯಿಂದಲೂ 25 ಲಕ್ಷ ರೂಪಾಯಿ ಅನುದಾನ ದೊರೆತಿದೆ. ಶ್ರೀದೇವರ ಪುನರ್ ಪ್ರತಿಷ್ಠಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ನಡೆಸಲು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಮುಖ್ಯಮಂತ್ರಿ, ಸಚಿವರು, ಶಾಸಕರುಗಳಿಗೆ ಕಾರ್ಯಕ್ರಮದ ಆಮಂತ್ರಣ ನೀಡಲಾಗಿದ್ದು, ಫೆಬ್ರವರಿ 11 ಅಥವಾ 12ಕ್ಕೆ ಮುಖ್ಯಮಂತ್ರಿಗಳು ಕಾರ್ಯಕ್ರಮಕ್ಕೆ ಆಗಮಿಸುವ ನಿರೀಕ್ಷೆ ಇದೆ. ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ, ಸಚಿವ ಶಿವರಾಂ ಹೆಬ್ಬಾರ್ ಸೇರಿದಂತೆ ಹಲವು ಸಚಿವರು, ಶಾಸಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಕಾರ್ಯಕ್ರಮದ ಅವಧಿಯಲ್ಲಿ ಪ್ರತಿದಿನ ಮಧ್ಯಾಹ್ನ 10:15ಕ್ಕೆ 1000 ಜನರಿಗೆ ಅನ್ನಸಂತರ್ಪಣೆ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ ಎಂದು ಹೇಳಿದರು.
ಇವತ್ತು 5-5.5 ಕೋಟಿ ವೆಚ್ಚದಲ್ಲಿ ನಾಮಧಾರಿ ಸಮಾಜ ಇವತ್ತು ಈ ಒಂದು ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಬೇಕು. ಯಾಕಂದ್ರೆ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ ಇದು. ಈಗಾಗಲೇ ಸರ್ಕಾರ 1 ಕೋಟಿ ರೂಪಾಯಿ ಈಗಾಗಲೇ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ, ಈಗಾಗಲೇ ಮಂಜೂರಿ ಆಗಿದೆ. 20 ಲಕ್ಷ ರೂಪಾಯಿಯನ್ನ ಈಗಾಗಲೇ ಮುಜರಾಯಿ ಇಲಾಖೆಯಿಂದ ಮಂಜೂರಿ ಮಾಡಿಸಿದ್ದೇನೆ. ಮುಂದಿನ ದಿವಸದಲ್ಲೂ ಸಹ ಇದಕ್ಕೆ ಇನ್ನೇನು ಯಾವ ರೀತಿ ಆಗ್ಬೇಕು, ಒಂದು ಮಾದರಿ ಆಗ್ಬೇಕು ಅಂತಕ್ಕಂಥ ಚಿಂತನೆಯನ್ನು ಹೊರಟಿರ್ತಕ್ಕಂಥ ಈಗಾಗಲೇ ಮುಖ್ಯಮಂತ್ರಿಗಳು ಭರವಸೆಯನ್ನು ಕೊಟ್ಟಿದ್ದಾರೆ. ಒಂದ್ ದಿವಸಕ್ಕೆ ಕಾರ್ಯಕ್ರಮಕ್ಕೆ ಬರ್ತಾನೆ ಅಂತಕ್ಕಂಥ ಭರವಸೆಯನ್ನ ಕೊಟ್ಟಿದ್ದಾರೆ. ಬಹುತೇಕ 11 ಅಥವಾ 12ನೇ ತಾರೀಕಿಗೆ ಮುಖ್ಯಮಂತ್ರಿಗಳು ಬರ್ಬೋದು, ಜಿಲ್ಲಾ ಉಸ್ತುವಾರಿಗಳು ಬರ್ತಾನೆ ಅಂತಕ್ಕಂಥ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಮತ್ತು ಅನೇಕ ಶಾಸಕರು, ಅನೇಕ ಸಚಿವರು, ಕೋಟಾ ಶ್ರೀನಿವಾಸ್ ಪೂಜಾರ್ ಆಗಿರ್ಬೋದು, ಸುನೀಲ್ ಕುಮಾರ್ ಆಗಿರ್ಬೋದು, ಇವತ್ತು ಅನೇಕ ಶಾಸಕರಿಗೆ ಇವತ್ತು ಮನವಿಯನ್ನ ಮಾಡಿದ್ದೇನೆ, ಬರಬೇಕು ನಮ್ಮ ಕಾರ್ಯಕ್ರಮಕ್ಕೆ, ನೀವೆಲ್ಲರೂ ಚಂದ ಕಾಣಬೇಕು ಅಂತಕ್ಕಂಥ ಮಾತನ್ನ ಈಗಾಗಲೇ ಅವರಿಗೆ ಮನವರಿಕೆ ಮಾಡಿದ್ದೇನೆ. ಈ ಕಾರ್ಯಕ್ರಮ ಪ್ರತಿ ದಿವಸ 10,000 ರಿಂದ 15,000 ಜನರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡಿ ಬಂದಿರತಕ್ಕಂಥ ಎಲ್ಲರಿಗೂ ಗೌರವಪೂರ್ವಕವಾಗಿ.
ಮಾವಳಿ ಹೋಬಳಿ ನಾಮಧಾರಿ ಸಮಾಜದ ಅಧ್ಯಕ್ಷ ಸುಬ್ರಾಯ್ ನಾಯ್ಕ್ ಮಾತನಾಡಿ, ಫೆಬ್ರವರಿ 8ರಂದು ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರನ್ನ ಭವ್ಯ ಮೆರವಣಿಗೆಯಲ್ಲಿ ಕರೆದುಕೊಂಡು ಬರಲಾಗುತ್ತದೆ. ಅನೇಕ ಕಲಾವಿದರು ಮೆರವಣಿಗೆಗೆ ರಂಗು ನೀಡಲಿದ್ದಾರೆ. ಸಾರ್ವಜನಿಕರಿಗೆ ಕಳಸಾಭಿಷೇಕ ಕಾರ್ಯಕ್ರಮಕ್ಕೂ ಅವಕಾಶ ನೀಡಲಾಗಿದೆ. ಶ್ರೀದೇವರ ಪುನರ್ ಪ್ರತಿಷ್ಠಾ ಮಹೋತ್ಸವದ ನಿಮಿತ್ತ ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಫೆಬ್ರವರಿ 14ಕ್ಕೆ ಸೀತಾರಾಮ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮ ಜರುಗಲಿದೆ. ಎಲ್ಲ ಸಮಾಜಗಳ ಬಾಂಧವರು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಹಕಾರ ನೀಡಬೇಕೆಂದು ವಿನಂತಿಸಿಕೊಂಡರು.
ಸುಮಾರಿಗೆ 8 ಗಂಟೆಗೆ ಸಮಾಪ್ತಿ ಆಗ್ತದೆ. ಅದರ ನಂತರ ಗುರುಗಳಿಂದ ನಾವು ವೇದಿಕೆಯನ್ನು ಉದ್ಘಾಟನೆ ಮಾಡ್ತೀವಿ. ಮೆರವಣಿಗೆಯಲ್ಲಿ ಬಂದಂತ ಎಲ್ಲ ಕಲಾವಿದರಿಂದ ವೇದಿಕೆ ಕಾರ್ಯಕ್ರಮ ನಡೀತದೆ. ಅದರ ನಂತರ 14ನೇ ತಾರೀಕಿಗೆ ನಮ್ಮ ಗುರುಗಳ ಅನುಮತಿ ಮೇರೆಗೆ ಒಂದು ಸೀತಾರಾಮ ಕಲ್ಯಾಣೋತ್ಸವವನ್ನು ಮಾಡ್ತಾ ಇದ್ದೇವೆ. ಪ್ರತಿ ದಿವಸವೂ ನಮ್ಮ ದೇವಸ್ಥಾನದಲ್ಲಿ ಹೋಮ ಹವನ ಇರ್ತದೆ. ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರತಿ ದಿವಸ ನಡೀತಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಬಂಧು ಬಾಂಧವರು, ಎಲ್ಲ ಸಮಾಜದವರು ಸಹಕಾರ ನೀಡಿದ್ದಾರೆ ಮತ್ತು ಸಹಕಾರ ನೀಡಬೇಕು.
ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಕೃಷ್ಣ ನಾಯ್ಕ್ ಮಾತನಾಡಿದರು. ದೇವಸ್ಥಾನದ ಮೊಕ್ತೇಸರ ಸುಬ್ರಾಯ್ ನಾಯ್ಕ್ ತೆರ್ನಮಕ್ಕಿ, ಜೆಜೆ ನಾಯ್ಕ್, ವೆಂಕಟೇಶ್ ನಾಯ್ಕ್ ಶಿರಾಲಿ, ಗೌರೀಶ್ ನಾಯ್ಕ್ ಕೈಕಿಣಿ, ಮಂಜುನಾಥ್ ನಾಯ್ಕ್ ಬೈಲೂರ್, ನಾಗಪ್ಪ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, Karwar. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ 25%ರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ 30%ರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನು ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.